ಆದ್ರೆ ಯಾವ ರೈತರಿಗೆ ಎಷ್ಟು ಬರೋದು 4,000 ರಾಗಿ ಖರೀದಿ ಆಗ್ತದೆ. ಬೆಳೆ ವಿಮೆ ಪರಿಹಾರದಲ್ಲಿ ತಾರತಮ್ಯ ಆಗಿದೆ. ಈ ಕುರಿತು ನಾವೆಲ್ಲ ಜನಪ್ರತಿನಿಧಿಗಳಿಗೆ ವಿನಂತಿ ಮಾಡಿದಾಗ ಅವರು ಕೂಡ.
ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ, ಮೊನ್ನೆ ಏನು ಆಳಂದ ತಾಲೂಕಿನ BJP ಕುರುಬ ಸಮಾಜದ ಮುಖಂಡರು ಪತ್ರಿಕಾಗೋಷ್ಠಿ ಹೇಳಿಕೆ ನೀಡಿರುತ್ತಾರೆ. ಕುರುಬ ಸಮಾಜಕ್ಕೆ ಮಾನ್ಯ ಶಾಸಕರಾದಂಥ BR Patil ಅವರು ಸಂಪೂರ್ಣವಾಗಿ ನಿಷ್ಕಾಳಜಿ ಮಾಡುತ್ತಿದ್ದಾರೆ ಎಂಬ ಧೋರಣೆ ಇದೆ ಎಂಬುದನ್ನು ಅವರು ಆರೋಪ ಮಾಡಿದ್ದಾರೆ. ಅವರು ಮಾಡಿದಂಥ ಆರೋಪ ಸತ್ಯಕ್ಕೆ ದೂರವಾದಂಥ ಆರೋಪ. BR ಪಾಟೀಲರು ಹಿಂದುಳಿದ ಅಹಿಂದ ನಾಯಕರು, ಎಲ್ಲ ಜಾತಿ ಜನಾಂಗ ಸಮಾಜವನ್ನು ಹೊಂದಿಕೊಂಡು ಹೋಗುವಂಥ ಧೀಮಂತ ನಾಯಕರು ಸನ್ಮಾನ್ಯ ಶ್ರೀ BR ಪಾಟೀಲರು. BR ಪಾಟೀಲರ ಬಗ್ಗೆ ಏನು ಕೆಲವು ಕುರುಬ ಸಮಾಜದ ಮುಖಂಡರು ಏನು ಅಪಪ್ರಚಾರಕ್ಕೆ ಪ್ರಾರಂಭಿಸಿದ್ದಾರೆ, ಅದು ಯಾವುದೂ ಕೆಲಸಕ್ಕೆ ಬರೋದಿಲ್ಲ. ನೀವು ಸಮಾಜವನ್ನೇ ಸರಿಯಾಗಿ ತಿಳಿದುಕೊಂಡಿಲ್ಲ. ಸಮಾಜದ ಬಗ್ಗೆ ಅಥವಾ ಯಾವುದೇ ಪಕ್ಷದ ಬಗ್ಗೆ ನಿಮಗೆ ಯಾವುದೇ ಮಾತಾಡುವಂಥ ನೈತಿಕತೆ ನಿಮಗಿಲ್ಲ. ಯಾಕೆಂದರೆ ಸಮಾಜದ ಬಗ್ಗೆ ಕೆಲವು ಚುನಾವಣೆಯಲ್ಲಿ ಕೂಡ ನೀವು ಕುರುಬ ಸಮಾಜದವರನ್ನೇ ಕೆಡುವಲ್ಲಿ ಯಶಸ್ವಿಯಾಗಿದ್ದೀರಿ. ಕೆಲವು ಸಂದರ್ಭದಲ್ಲಿ ಕುರುಬ ಸಮಾಜದ ನಾಯಕರನ್ನೇ ವಿರೋಧ ಮಾಡಿದ್ದೀರಿ. ನಿಮಗೆ ಸಮಾಜದ ಬಗ್ಗೆ ಮಾತನಾಡುವಂಥ ನೈತಿಕತೆ ನಿಮಗೆ ಯಾವುದೇ ಇಲ್ಲ. ಆದ ಕಾರಣ ನೀವು ಇವೆಲ್ಲವೂ ಬಿಟ್ಟು ನಿಮಗೆ ಸಮಾಜದಲ್ಲಿ ಇನ್ನೂ ನಮಗೆ ಏಳಿಗೆ ಅಥವಾ ಸಮಾಜದಲ್ಲಿ ಏನಾದರೂ ಅವಕಾಶ ಸಿಗಬೇಕಾದರೆ ಎಲ್ಲರೂ ಒಂದಿದ್ದೀವಿ ಅನ್ನೋ ಮನೋಭಾವ ತೋರಿಸ್ರಿ. ಸಮಾಜದಲ್ಲಿ BR ಪಾಟೀಲರು ಕುರುಬ ಸಮಾಜಕ್ಕೆ ನಿಷ್ಕಾಳಜಿ, ಹಾಗಾದರೆ ನೀವು ಎಲ್ಲಿದ್ದಿದ್ರಿ 5 ವರ್ಷದ ಹಿಂದೆ? 5 ವರ್ಷ ಎಲ್ಲಿದ್ದಿದ್ರಿ? ನಿಮ್ಮ ಶಾಸಕರು, ನಿಮ್ಮ ಸರ್ಕಾರ, ನಿಮ್ಮ ಅಧಿಕಾರ ಎಲ್ಲವೂ ನಿಮ್ಮದಿತ್ತು. ಆದರೆ ನೀವು ಏನು ಮಾಡಿದ್ದೀರಿ? ಇಲ್ಲಿವರೆಗೂ ಒಂದು ನಾಮಿನೇಟ್ ಮಾಡೋಕ್ಕಾಗಲಿಲ್ಲ. ಕಾರಣ ನಿಮ್ಮಲ್ಲಿ ಇರ್ತಕ್ಕಂಥ ಈ ಸಮಾಜದ ಬಗ್ಗೆ ನಿಷ್ಕಾಳಜಿ ನಿಮಗಿದೆ. ಕುರುಬ ಸಮಾಜ ತಮ್ಮ ಸಮಾಜದ ಬಗ್ಗೆ ಗೌರವ ನಿಮಗಿಲ್ಲ. ಮೊದಲನೇದಾಗಿ ಇದನ್ನು ಬಿಟ್ಟು ನೀವು ಏನು ಮಾಡಿದ್ದೀರಿ, ಇದಕ್ಕೆ ನಮ್ಮದು ಸಂಪೂರ್ಣವಾಗಿ ಕುರುಬ ಸಮಾಜದ ವತಿಯಿಂದ ಖಂಡನೆ ಇದೆ.
ಯಾಕೆ ಆ ರೀತಿಯಲ್ಲಿ ಅವ್ರು ಹೇಳ್ಕೊಟ್ಟಿದ್ದಾರೆ ಅಂತ ಒಂದು ಪ್ರಶ್ನೆ ಬರ್ತದೆ ಸರ್.
ರಾಜಕೀಯವಾಗಿ ಕುರುಬ ಸಮಾಜ ಅತಿ ಹೆಚ್ಚು BR Patil ಅವರಿಗೆ ಫಾಲೋವರ್ಸ್ ಇರುವುದರಿಂದ ಏನಾದರೂ ಮಾಡಬೇಕು, ಕುರುಬ ಸಮಾಜವನ್ನು ಒಡೆದಾಳಬೇಕು, ಕುರುಬ ಸಮಾಜವನ್ನು ವಿಂಗಡಣೆ ಮಾಡಬೇಕೆಂಬ ಮನೋಭಾವವನ್ನು ಇಟ್ಟುಕೊಂಡು ಕೇವಲ 7-8 ಜನ ಸೇರಿಕೊಂಡು ಈ ಹುನ್ನಾರವನ್ನು ಮಾಡಿದರು. ಅದು ಯಾವುದೂ ಅವರಿಗೆ ಕೆಲಸಕ್ಕೆ ಬರಲ್ಲ. ಮತ್ತೆ ಕೂಡ ಇನ್ನೂ ಕುರುಬ ಸಮಾಜವನ್ನು BR ಪಾಟೀಲ್ರ ಹಿಂದೆ ಇರುತ್ತದೆ. BR ಪಾಟೀಲರು ಕುರುಬ ಸಮಾಜದ ನಾಯಕತ್ವದಲ್ಲಿ ಇವತ್ತು ಯಾವುದೇ ಚುನಾವಣೆ ಬಂದರೂ ಕೂಡ ಅವಕಾಶ ಮಾಡಿ ಕೊಡ್ತಾರೆ ಅಂತಕ್ಕಂಥ ಮನೋಭಾವ ನಮ್ಮ ಹತ್ರ ಇದೆ.
ತಮ್ಮ ಹೆಸರು ಸರ್?
ಚಂದ್ರಕಾಂತ್ ಗೋಡ್ಕೆ.
ಹೇಳಿ ಸರ್. ಹೇಳಿ ಸರ್.
ಬರೀ
ಇವತ್ತ ಪತ್ರಿಕಾಗೋಷ್ಠಿ ನಡೆಸುವ ಉದ್ದೇಶ, ಸುಮಾರು 2 ದಿವಸಗಳ ಹಿಂದೆ
ಇನ್ನಂದ್ರೆ ಸರ್
ಆಳಂದ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ BR ಪಾಟೀಲರ ಮೇಲೆ ಆರೋಪ ಮಾಡಿದಂಥ ಕೆಲವು ಸುಭಾಷ್ ಗುತ್ತೇದಾರ ಕೆಲವು ಹಿಂಬಾಲಕರಿಗೆ ಇವತ್ತು ನಾನು ಪ್ರಶ್ನೆ ಮಾಡ್ತೀನಿ.
ಒಬ್ಬರು ಆಚೆ ಕಡೆ ಬನ್ನಿ, ನೀ ಆಚೆ ಕಡೆ ಬನ್ನಿ.
ಇವತ್ತು ಜಿಲ್ಲಾ ಪಂಚಾಯತ್ ಆಗಲಿ, ತಾಲೂಕು ಪಂಚಾಯತ್ ಆಗಲಿ, ಇತರೆ ಸಂಘ ಸಂಸ್ಥೆಗಳಲ್ಲಿ BR ಪಾಟೀಲರು ಕುರುಬರಿಗೆ ಏನೂ ಮಾಡಿಲ್ಲ ಅಂತ ನೀವು ಆರೋಪ ಮಾಡ್ತೀರಿ. ಆದರೂ ನೀವು ಸುಮಾರು ಈಗ ಹಿಂದೆ 5 ವರ್ಷ ದಿನ ಸುಭಾಷ್ ಗುತ್ತೇದಾರೆ MLA ಇದ್ದರು, ನೀವು ಅವ್ರ ಪಕ್ಕದಲ್ಲೇ ಇದ್ದೀರಿ. ಅವರು ಕಾರ್ಯಕರ್ತರಾಗಿದ್ದಿರೋ, ಹಿಂಬಾಲಕರಾಗಿದ್ದಿರೋ, ಗುಲಾಮರಾಗಿದ್ದಿರೋ ಗೊತ್ತಿಲ್ಲ. ಆದ್ರೆ ನೀವು ಯಾವುದರೇ ಒಂದು ತಾಲೂಕು ಪಂಚಾಯತಿ ಆಗಿರೇನಪ್ಪ, ಜಿಲ್ಲಾ ಪಂಚಾಯತಿ ಆಗಿರೇನು, ಅಥವಾ ನೀವು ಜಿಲ್ಲಾ ಪಂಚಾಯತಿ ಟಿಕೆಟ್ ಯಾರಿಗಾರೇ ಕೊಡಿಸಿರೇನು, ಅಥವಾ ಯಾವ್ದಾದ್ರು ಒಂದು ಸಂಘ ಸಂಸ್ಥೆಗಳಲ್ಲಿ ಮಾಡಿದಿರೇನು ಹೇಳ್ರಿ. ಉದಾಹರಣೆ ಹೇಳ್ರಿ. ಹಿಂದೆ ನಿಮ್ಮ ಶಾಸಕರೇ ಸುಭಾಷ್ ಗುತ್ತೇದಾರೆ ಶಾಸಕರಿದ್ರು, ಅವಾಗ ಸಕ್ಕರೆ ಕಾರ್ಖಾನೆಗೆ ಅಭ್ಯರ್ಥಿ ಮಾಡಿದ್ರೇನು? ಇವತ್ತು BR ಪಾಟೀಲರು ಹಿಂದಿನ ಅವಧಿದೊಳಗೆ ಶಿವಪುತ್ರಪ್ಪ ಕೊಟ್ರಕಿ ಅವರಿಗೆ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಬಂದರು. ನನಗೆ ಇವತ್ತು ಸುಮಾರು 3 ಬಾರಿ ಇವತ್ತು ನಾನು KMF ನಿರ್ದೇಶಕ ಆಗಿದ್ದೀನಿ. ಇವತ್ತು ಬಾಬುರಾವ್ ಆಳಂದವರು TPS member ಅರ, BR ಪಾಟೀಲ್ರೇ ಮಾಡಿದ್ದು. ಆದ್ರೆ ನಿಮ್ಮ ಸುಭಾಷ್ ಗುತ್ತೇದಾರ್ ಹಿಂದಿನ ಅವಧಿದಾಗ ಮಾಡಿದ್ರು. ನಿಮ್ಮ ಶಾಸಕರು ಇದ್ರಲ್ಲ ಮೇಲೆ, ನಿಮ್ಮ ನಾಯಕರು ಇದ್ದರು, ಮಾಡಿದ್ರು.
ಗ್ಯಾರಂಟಿ ಸರ್.
ಅಷ್ಟೇ ಅಲ್ಲ, ಈಗ ಸದ್ಯಕ್ಕೆ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರನ್ನಾಗಿ ಬಾಬುರಾವ್ ಮಾಡ್ಯಾರ. ಹಿಂದಿನ ಅವಧಿಯೊಳಗೆ ನಮ್ಮ ಚಂದ್ರಕಾಂತ್ ಗೋಡ್ಕೆ ಅವರಿಗೆ KDP ಸದಸ್ಯರು ಮಾಡಿದರು. ಇಂಥ ಒಂದು ಉದಾಹರಣೆ ನಿಂಬಲ್ಲಿ ಏನೋಪ್ಪ. ಆದ್ರೆ ಯಾವುದು ಇಲ್ದೇನೆ ಸುಮ್ಮನೆ ಯಾಕೆ ನೀವು BR ಪಾಟೀಲ್ರ ಮ್ಯಾಗ ನೀವು ಆರೋಪ ಮಾಡ್ತೀರಿ? ವಿಷಯ
ಸರ್, ಇಷ್ಟೊಂದು ಇಟ್ಕೊಂಡು ತಾವು ಹೇಳ್ತಾ ಇದ್ದೀರಿ ಇವರು KMF member ಇದ್ದರು, ಅದು ಇದ್ರು ಅಂತ, ಅವ್ರಿಗೆ ಹಿಂಗೆ ಕಣ್ಣು ಕಾಣಿಲ್ಲ ಅಂತ ಒಂದು ಪ್ರಶ್ನೆ ಬರ್ತದೆ.
ಅದು ಇದು ತಿಳ್ಕೊಳ್ಳೋಂಥ.
ರಾಜಕೀಯ ಉದ್ದೇಶ.
ಈಗ ನಾ KMF director ಇದ್ದು, ಇವ್ರು ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಇದ್ದದ್ದು, ಇವ್ರು ಗ್ಯಾರಂಟಿ ಸಮಿತಿದು ಸದಸ್ಯರಿದ್ದದ್ದು, ಇದು ಅರ್ಥ ಮಾಡ್ಕೊಳಕ್ಕೆ ಅವ್ರಿಗೆ ಅಷ್ಟು ಮನೋಭಾವನೆ ಅವ್ರ ಬಲ್ಲಿ ಇಲ್ಲ ಅಂತ ನಮ್ಮ
ಸರ್, ಅವ್ರು ನಿಮ್ಮ ಸಮಾಜ ಹಿಂದೆ ನಡೀಲ್ಲ ಅಂತ ನಿಮ್ಮ ಸಮಾಜದಿಂದ ನೀವೇ ಬೆಳೆದು ಬಂದಿರಿ ಇವತ್ತಿನ ದಿನ.
ಅಲ್ಲ. ಈಗ ನಿಮ್ಮ ನಾಯಕರು ನೀವು ಮಾಡಿಲ್ಲ, ಬರೀ ಆರೋಪ ಮಾಡೋದು ಒಂದೇ ಕಲ್ತಾರ ಅವರು. ಆದ್ರೆ ನೀವು ಏನಾರೇ ಆಗಿರೇನು ಅಂದ್ರೆ ತಿಳ್ಕೊತಕ್ಕಂಥ ಶಕ್ತಿನೇ ನಿಂಬಲ್ಲಿ ಇಲ್ಲ ಅಂತ ಅರ್ಥ ಆಗ್ತದೆ ಇವತ್ತು ಜನರಿಗೆ. ಈ ಸದ್ಯ ಪ್ರೆಸೆಂಟ್ ಎಲೆಕ್ಷನ್ ನಡೆದ್ರಿ, ಬರುವ 17ನೇ ತಾರೀಕು ಸಕ್ಕರೆ ಕಾರ್ಖಾನೆ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಶಿವಪುತ್ರಪ್ಪ ಕೊಟ್ರಿ ಅವರಿಗೆ ಅಭ್ಯರ್ಥಿ ಮಾಡ್ಯಾರ BR ಪಾಟೀಲ್ರು. ಆದ್ರೆ ನೀವು ಆರೋಪ ಮಾಡೋಂಥವ್ರು ಪ್ರೆಸೆಂಟ್ ಈಗಲೇ ನೀವು 2 ದಿವಸ ಹಿಂದೆ ನೀವು ಆರೋಪ ಮಾಡುತ್ತೀರಿ. ಈ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ನೀವು ನಮ್ಮ ಸಮಾಜದ ಒಬ್ಬರಿಗೆ ಅಭ್ಯರ್ಥಿ ಮಾಡುತ್ತೆ ನೀವು ಕೇಳಬೇಕಾಗಿತ್ತಲ್ಲ. ಅದು ಕೇಳ್ತಕ್ಕಂಥ ಧೈರ್ಯನೂ ಇವ್ರ ಬಲ್ಲಿಲ್ಲ. ಸುಭಾಷ್ ಗುತ್ತೇದಾರ್ ಎದುರು ನಿಂತು ಮಾತಾಡಕ್ಕಂಥ ಧೈರ್ಯನಿಲ್ಲ. ಯಾರೋ ಅವ್ರ ಸಂಸ್ಥೆದಾಗ ಕೆಲಸ ಮಾಡೋಂಥವ್ರು, ಅವ್ರು ಯಾರೋ ಗುಲಾಮರು ಹೇಳೋದಕ್ಕೆ ಮಾತಾಡ್ತೀರ ಅಷ್ಟೇ. ಆದ್ರೆ ನೀವು ವಿದ್ಯಾವಂತರು, ಇವತ್ತು ಯಾರಿಗೋ ಪಾಪ ಒಬ್ರು ಅಮಾಯಕರು ಬಾಬುರೋ ಥರ ಅಂಥವ್ರಿಗೆ ಮಾತಾಡ್ಸೋಕೆ ಪಾಪ ಅವ್ರಿಗೇನೂ ಗೊತ್ತಿಲ್ಲ. ಇಷ್ಟು ದಿನ ಅವರು ನೌಕರಿ ಮಾಡ್ತಿದ್ರು ಗೊತ್ತಿಲ್ಲ. ಆದ್ರೆ ಇವು ಯಾರು ತಿಳಿಲಾರ್ದವ್ರು, ಯಾಕೆ ಅಶಿಕ್ಷಿತ ಮಂದಿ ಯಾರಾದರೂ ಅವ್ರಿಗೆ ಹೇಳೋಣ ಅವ್ರು ಮಾತಾಡ್ಬಿಟ್ರು. ಅದಕ್ಕೆ ದಯವಿಟ್ಟು ಮುಂದೆ ಹೇಳ್ತೀನಿ, ಇಂಥ ವಿದ್ಯಾವಂತರು ಶಿಕ್ಷಕರಾಗಿ ಕೆಲಸ ಮಾಡಿದಂಥವ್ರು ವಿಷಯವನ್ನು ಅರ್ಥ ಮಾಡಿಕೊಳ್ಳಲಾರ್ದೆ, ಯಾವುದು ಸಮಂಜಸ ತಿಳ್ಕೊಳ್ಳಾರ್ದೆ ನೀವು ಯಾರ್ದಾರಿ ಮಾತು ಕೇಳಿ ಹಿಂಗೆ ಮಾತಾಡೋಕೆ ಹೋಗ್ಬೇಡ್ರಿ.
ನಿಜ ಸ್ಥಿತಿ ತಿಳ್ಕೋರಿ ಅಂತಕ್ಕಂಥದ್ದು ಆಗ್ರಹ ಮಾಡ್ತೇವೆ ಸರ್. ಒಂದ್ರಿ. ಇನ್ನೊಂದು ಅವಧಿಯೊಳಗೆ ಈಗ ಸುಮಾರು ನಾನು ಇವತ್ತು ನನಗೂ 60 ವರ್ಷ ಆಗ್ಲಿಕ್ಕತ್ತದ. ಸುಭಾಷ್ ಗುತ್ತೇದಾರ್ಗೂ ನೋಡೀನಿ. ಸುಭಾಷ್ ಗುತ್ತೇದಾರ್ ಇಲ್ಲಿ 4 ಸರಿ MLA ಆದರು ಒಬ್ರಿಗೆರೆ ZP ticket ಕೊಟ್ಟಾರೇನು, ಒಬ್ರಿಗೆರೆ ZP member ಮಾಡ್ಯಾರೇನು, ಒಬ್ರಿಗೆರೆ TP member 4 period ಅವಧಿದೊಳಗೆ ಮಾಡ್ಯಾರ ಅಂತ ಕೇಳ್ತೀನಿ. ಈಗ ಒಂದು ಪೀರಿಯಡರ ಪೀರಿಯಡ್ ಇಲ್ಲಿ ತನಕನೂ ಮಾಡಿಲ್ಲ. ಆದ್ರೆ BR ಪಾಟೀಲರು ಹಿಂದೆ ನಡೆದಂಥ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಶಿವಪುತ್ರಪ್ಪ ಕೊಟ್ರಕ್ಕಿವ್ರಿಗೆ ಟಿಕೆಟ್ ಕೊಟ್ಟರು. ಅವ್ರ ವಿರುದ್ಧ ನಾನು ಬಲ್ಲಿ ರೊಕ್ಕವ ನಾನೇನಿಗೆ ಟಿಕೆಟ್ ಕೊಡಿ ಎಷ್ಟೋ ಜನ ಕೇಳಿದ್ರು ಸಾಮಾಜಿಕ ನ್ಯಾಯದ ಪ್ರಕಾರ ಕುರುಬರಿಗೆ ಟಿಕೆಟ್ ಕೊಡಬೇಕಾಗ್ತದ, ಅಲ್ಲಿ ನಾ ಶಿವಪುತ್ರಪ್ಪಗೆ ಕೊಡ್ತೀನಿ ಅಂತ ಟಿಕೆಟ್ ಕೊಟ್ಟರು. ಆದ್ರೆ ನೀವು ಏನು ಈಗ ಆರೋಪ ಮಾಡ್ತೀರಿ, ಇವತ್ತೇನು ಕುರುಬ ಸಮಾಜದ ಬಗ್ಗೆ ಅಭಿಮಾನ ತೋರಿಸ್ತೀರಿ, ನೀವು ಶಿವಪುತ್ರಪ್ಪ ಕೊಟ್ರಕ್ಕಿಯವರಿಗೆ ಓಟ್ ಹಾಕಲಿಲ್ಲ ಅಂದ್ರೂ ಇಲ್ಲ, ನಿಮ್ಮ ಮ್ಯಾಗ ಅವ್ರದ್ದೇನೋ ಸಿಟ್ಟಿತ್ತು. ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿದ್ದೆ ಹಿಂದಿನ ಚುನಾವಣೆಯಲ್ಲಿ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿದ್ದೆ. ನನಗರಿ ನಾನು ಸಮಾಜ ತಿಳ್ಕೊಂಡು ನನಗರಿ ಓಟ್ ಕೊಟ್ರೇನು, ನನಗೂ ಓಟ್ ಕೊಡಲಿಲ್ಲ, ಶಿವಪುತ್ರಪ್ಪರನ್ನು ಓಟ್ ಕೊಡಲಿಲ್ಲ. ನೀವು ಬೇರೆ ಅನ್ಯ ಸಮಾಜದವ್ರಿಗೆ ಓಟ್ ಕೊಟ್ಟು ಅವ್ರ ಪರವಾಗಿ ನಿಂತು ನೀವು ಕೆಲಸ ಮಾಡಿದಂಥವ್ರು, ಅವ್ರಿಗೆ ಓಟ್ ಕೊಟ್ಟಂಥವ್ರು, ನೀವು ಇವತ್ತು ನೀವು ಜಿಲ್ಲಾ ಪಂಚಾಯತ್ ಮಾಡಿಲ್ಲ ಅಂತ ಹೇಳ್ತೀರಿ. ನಿಮ್ಮಲ್ಲಿ ಎಷ್ಟು ಸಮಾಜದ ಬಗ್ಗೆ ಅಭಿಮಾನ ಅದ ಅಂತ ಅರ್ಥ ನೀವೇ ಮಾಡ್ಕೋಬೇಕಂತ ಹೇಳಿ ಆಗ್ರಹ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಈರಣ್ಣ ಝಳಕಿ, ರಂಗಾಪುರ.